ಸಿದ್ದು ಬೆನ್ನಿಗೆ ನಿಂತ ಆ ಇಬ್ಬರು. bjp ಜೆಡಿಎಸ್ಗೆ ಇದೆಂತ ತಿರುಗೇಟು? BJPಗರಿಂದಲೇ ಸಿದ್ದುಗೆ ಮೆಚ್ಚುಗೆ. ಸಿಎಂ siddaramaiah ಬೆನ್ನಿಗೆ ಆ ಇಬ್ಬರು ಮಹಾನ್ ನಾಯಕರು ನಿಂತಿದ್ದಾರೆ. ಸಿದ್ದು ರಾಜೀನಾಮೆಗೆ ಪಟ್ಟು ಹಿಡಿಯುತ್ತಿರುವ ಕಮಲದಳ ಪಕ್ಷಗಳ ನಾಯಕರಿಗೆ ಹಿಗ್ಗಮುಗ್ಗ ತಿರುಗೇಟನ್ನ ಕೊಡ್ತಿದ್ದಾರೆ. ಸಿದ್ದು ಪರ ಅವರ ಸಮರ್ಥನೆ ಇದೀಗ ರಾಜ್ಯ ರಾಜಕಾರಣದಲ್ಲಿ ಭಾರಿ ಕುತೂಹಲ ಕೆರಳಿಸ್ತಿದೆ. ಇದಷ್ಟೇ ಅಲ್ಲ, ಜೆಡಿಎಸ್ ಮುಖಂಡ ಜಿಟಿ ದೇವೇಗೌಡ ಇತ್ತೀಚೆಗೆ ಸಿದ್ದು ಪರ ಬ್ಯಾಟಿಂಗ್ ಮಾಡಿದ ಬೆನ್ನಲ್ಲೇ ಇದೀಗ ಕೆಲ bjp ನಾಯಕರು ಕೂಡ siddaramaiah ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಹಾಗಾದ್ರೆ ಯಾರು ಆ ನಾಯಕರು ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. siddaramaiah ರಾಜ್ಯ ರಾಜಕಾರಣದ ಮೋಸ್ಟ್ ಪವರ್ಫುಲ್ ಲೀಡರ್. ಸುಮಾರು 40 ವರ್ಷಗಳಿಂದ ರಾಜಕಾರಣದಲ್ಲಿದ್ದರೂ ಇವರ ಮೇಲೆ ಗುರುತರ ಆರೋಪಗಳು ಕೇಳಿ ಬಂದಿರಲಿಲ್ಲ. ಆದ್ರೀಗ ಕಮಲದಳ ಪಕ್ಷಗಳು ಹೇಗಾದ್ರೂ ಮಾಡಿ siddaramaiah ಮೇಲೆ ಆರೋಪ ಹೊರಿಸಲೇಬೇಕು ಅಂತೇಳಿ ಜಿದ್ದಿಗೆ ಬಿದ್ದಂತೆ ಕಂಡು ಬರ್ತಿದೆ. ಹೀಗಾಗಿ ಮೂಡ ಪ್ರಕರಣದಲ್ಲಿ siddaramaiah ಮೇಲೆ ನೇರ ಆರೋಪ ಇಲ್ಲದಿದ್ರು ಸಿದ್ದು ರಾಜೀನಾಮೆಗೆ ಪಟ್ಟು ಹಿಡಿದು ಕೂತಿದ್ದಾರೆ. ಇದರಿಂದ ಸದ್ಯ ಸಿದ್ದು ಬೆನ್ನಿಗೆ ಇಡೀ ರಾಜ್ಯ ಮತ್ತು ದಿಲ್ಲಿ ಕಾಂಗ್ರೆಸ್ ನಾಯಕರ ದಂಡೆ ನಿಂತಿದೆ. ಈ ನಡುವೆ ಸಿಎಂ siddaramaiah ಪರ ಇಬ್ಬರು ಕೈ ನಾಯಕರು ಭರ್ಜರಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಅವರಲ್ಲಿ ಮೊದಲಿಗರು ಸಚಿವ madhu bangarappa. ಹೌದು ವೀಕ್ಷಕರೇ, ಸಿದ್ದು ರಾಜೀನಾಮೆಗೆ ಪಟ್ಟು ಹಿಡಿದಿರೋ BJPಗರ ವಿರುದ್ಧ ಸಚಿವ madhu bangarappa ರೊಚ್ಚಿಗೆದ್ದಿದ್ದಾರೆ. siddaramaiah ರಾಜೀನಾಮೆ ನೀಡಬೇಕು ಅಂತ ಬಾಯಿ ಬಡ್ಕೊಳ್ತಿರೋ bjp ಪಕ್ಷದ ಹಲವು ನಾಯಕರ ಮೇಲೇನೆ ಪ್ರಕರಣಗಳಿವೆ. ಅವರು ಜಾಮೀನಿನ ಮೇಲೆ ಹೊರಗಿದ್ದಾರೆ. ಅವರ ಟೀಕೆಗಳಿಗೆ ಉತ್ತರಿಸುವ ಅಗತ್ಯವೇ ಇಲ್ಲ ಅಂತೇಳಿ ಕಿಡಿಕಾರಿದ್ದಾರೆ. ರಾಜಕೀಯ ದ್ವೇಷಕ್ಕಾಗಿ 12 ವರ್ಷಗಳ ಪ್ರಕರಣಗಳನ್ನ ಮುನ್ನೆಲೆಗೆ ತಂದು bjp ಟೀಕೆ ಮಾಡ್ತಿದ್ದಾರೆ. siddaramaiah ರಾಜೀನಾಮೆ ಕೇಳುತ್ತಿದ್ದಾರೆ ಅಂತೇಳಿ ಸಚಿವ madhu bangarappa ಸಿಡಿದಿದ್ದಾರೆ. ಪ್ರಜಾಪ್ರಭುತ್ವದ ಮಾರ್ಗದಲ್ಲಿ 136 ಸ್ಥಾನಗಳನ್ನು ಗೆದ್ದು ಸರ್ಕಾರ ರಚನೆ ಮಾಡಿರೋ ಕಾಂಗ್ರೆಸ್ ಅನ್ನ ನೋಡಿ BJPಯಿಂದ ಸಹಿಸಲಾಗುತ್ತಿಲ್ಲ. ಅವರು ಎಂದು ನೇರವಾಗಿ ಚುನಾಯಿತರಾಗಿ ಸರ್ಕಾರ ರಚಿಸಿಲ್ಲ, ವಾಮ ಮಾರ್ಗದ ಮೂಲಕವೇ ಅಧಿಕಾರ ವಹಿಸಿಕೊಂಡಿದ್ದಾರೆ. ಪ್ರಜಾಪ್ರಭುತ್ವದ ಅರ್ಥವೇ ಗೊತ್ತಿಲ್ಲದ BJPಗೆ ಉತ್ತರ ನೀಡುವ ಅಗತ್ಯವಿಲ್ಲ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಬಿಎಸ್ವೈ ಜೈಲಿಗೆ ಹೋಗಿ ಜಾಮೀನಿನ ಮೇಲಿದ್ರು ಸಿಎಂ ಆಗಿದ್ರು. 12 ವರ್ಷಗಳಿಂದ ಯಡಿಯೂರಪ್ಪನವರು ಸೇರಿದಂತೆ ಹಲವರು ಮುಖ್ಯಮಂತ್ರಿಗಳಾಗಿದ್ರು. ಆಗೆಲ್ಲ ಮೂಡ ಹಗರಣಗಳ ಬಗ್ಗೆ ಏಕೆ ಮಾತನಾಡಿಲ್ಲ bjp ನಾಯಕರು? ಯಡಿಯೂರಪ್ಪನವರು ಜೈಲಿಗೆ ಹೋಗಿ ಜಾಮೀನಿನ ಮೇಲೆ ಬಿಡುಗಡೆಯಾಗಿ ಹೊರಗೆ ಬಂದ ಮೇಲೆ BJPಯವರು ಮತ್ತೆ ಅವರನ್ನ ಮುಖ್ಯಮಂತ್ರಿ ಮಾಡಿದ್ದಾರೆ. ಇಂತಹ ಅವರು ಕಾಂಗ್ರೆಸ್ ಪಕ್ಷದ ಬಗ್ಗೆ ಟೀಕೆ ಮಾಡ್ತಾರೆ. BJPಯವರಿಗೆ ಮಾಡಲು ಕೆಲಸವಿಲ್ಲ. ಪ್ರಕರಣ ದಾಖಲಾದ ತಕ್ಷಣ ರಾಜೀನಾಮೆ ಕೊಡಬೇಕು ಅನ್ನೋದು ಯಾವ ಕಾನೂನಲ್ಲಿದೆ? siddaramaiah ನೆಲದ ಕಾನೂನನ್ನು ಪಾಲನೆ ಮಾಡುತ್ತಿದ್ದಾರೆ. BJPಗೆ ಇದೇ ಉತ್ತರ. ಮಿಕ್ಕ ವಿಚಾರಗಳನ್ನ ಚರ್ಚೆ ಮಾಡುವ ಅಗತ್ಯವಿಲ್ಲ ಅಂತೇಳಿ ಸಚಿವ madhu bangarappa ಕಿಡಿಕಾರಿದ್ದಾರೆ. ಅಷ್ಟೇ ಅಲ್ಲ, ಯಾರೇ ತಪ್ಪು ಮಾಡಿರ್ಲಿ, ಹಗರಣ ಮಾಡಿರ್ಲಿ, ಕ್ರಮ ಕೈಗೊಳ್ಳೋದು ಸರ್ಕಾರದ ಕರ್ತವ್ಯ. ಆದ್ರೆ siddaramaiah ಪ್ರಕರಣದಲ್ಲಿ ಲೋಪವೇ ಆಗಿಲ್ಲ. ಮೂಡ ಪ್ರಕರಣದಲ್ಲಿ ಈಗಷ್ಟೇ ಎಫ್ಐಆರ್ ದಾಖಲಾಗಿದೆ. ಇನ್ನು ತನಿಖೆಯ ವರದಿಯೇ ಬಂದಿಲ್ಲ. ಒಂದು ವೇಳೆ ವರದಿ ಬಂದ ಬಳಿಕ ತಪ್ಪುಗಳು ಸಾಬೀತಾದ್ರೆ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದು. ಒಂದು ವೇಳೆ ನಿರಪರಾಧಿ ಎಂದಾದ್ರೆ BJP ಅವರೆಲ್ಲರೂ ರಾಜೀನಾಮೆ ನೀಡಲು ಸಿದ್ಧರಾಗಿದ್ದಾರೆಯೇ ಅಂತೇಳಿ ಪ್ರತಿ ಸವಾಲನ್ನ ಹಾಕಿದ್ದಾರೆ. ಮೂಡ ಪ್ರಕರಣದ ಬಗ್ಗೆ ಕೆಳ ಹಂತದ ನ್ಯಾಯಾಲಯಗಳಲ್ಲಿನ ತೀರ್ಪುಗಳನ್ನ ಮೇಲಿನ ನ್ಯಾಯಾಲಯಗಳಲ್ಲಿ ಪ್ರಶ್ನಿಸುವ ಅಧಿಕಾರವೂ ಇದೆ. ಆರಂಭದ ಹಂತದಲ್ಲೇ BJPಯವರು ರಾಜೀನಾಮೆ ಕೇಳುತ್ತಿರುವುದು ನಿಜಕ್ಕೂ ಹಾಸ್ಯಾಸ್ಪದ. ಮುಂದಿನ 4-5 ವರ್ಷ ಇಂತಹದ್ದೇ ಕೆಲಸಗಳನ್ನ ವಿಪಕ್ಷಗಳು ಮಾಡಿಕೊಂಡಿರಲಿ ಅಂತಾನೂ ಸಚಿವ madhu bangarappa ವಾಗ್ದಾಳಿ ನಡೆಸಿದ್ದಾರೆ.
ಸಿದ್ದು ಅಲ್ಲ, ಮೊದಲು ನೀವು ರಾಜೀನಾಮೆ ಕೊಡಿ. bjp ನಾಯಕರಿಗೆ krishna byregowda ತಿರುಗೇಟು. ಸಚಿವ ಮಧು ಬಂಗಾರಪ್ಪನವರಿಗಿಂತಲೂ ಮೊದಲೇ ಸಚಿವ krishna byregowda ಅವರು ಕೂಡ siddaramaiah ನವರ ಪರ ಭರ್ಜರಿ ಬ್ಯಾಟಿಂಗ್ ಮಾಡಿದ್ದಾರೆ. cm siddaramaiah ಅವರ ರಾಜೀನಾಮೆಗೆ ಒತ್ತಾಯಿಸುತ್ತಿರುವ bjp ನಾಯಕರು ಮೊದಲು ತಮ್ಮ ತಮ್ಮ ಸ್ಥಾನಗಳಿಗೆ ರಾಜೀನಾಮೆ ಕೊಡಲಿ ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಎಫ್ಐಆರ್ ದಾಖಲಾದ ಕೂಡಲೇ ರಾಜೀನಾಮೆ ನೀಡುವ ಅಗತ್ಯವಿಲ್ಲ. ರಾಜಕೀಯ ಮತ್ತು ಸಾರ್ವಜನಿಕ ಜೀವನದಲ್ಲಿ ಇರುವವರು ಆರೋಪಗಳ ಬಗ್ಗೆ ಜವಾಬ್ದಾರಿಯುತವಾಗಿ ಪ್ರತಿಕ್ರಿಯಿಸಬೇಕು ಅಂತೇಳಿ ಕಿಡಿಕಾರಿದ್ದಾರೆ. siddaramaiah ರಾಜೀನಾಮೆಗೆ bjp ನಾಯಕರು ಆಗ್ರಹಿಸುತ್ತಿದ್ದಾರೆ. ಎಫ್ಐಆರ್ ದಾಖಲಾದ ಕೂಡಲೇ ರಾಜೀನಾಮೆ ನೀಡಬೇಕಾದ್ರೆ ಇದುವರೆಗೂ ಎಫ್ಐಆರ್ ದಾಖಲಾಗಿರುವವರು, ಆರೋಪ ಪಟ್ಟಿ ಸಲ್ಲಿಕೆಯಾಗಿರುವವರು, ಜಾಮೀನಿನ ಮೇಲೆ ಹೊರಗಿರುವವರು ಕೂಡ ರಾಜೀನಾಮೆ ನೀಡಬೇಕು ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ. bjp ನಾಯಕರಿಂದಲೂ ಸಿದ್ದು ಪರ ಬ್ಯಾಟಿಂಗ್. ಹೌದು ವೀಕ್ಷಕರೇ, ಇತ್ತೀಚೆಗೆ ಜೆಡಿಎಸ್ ಮುಖಂಡ ಜಿಟಿ ದೇವೇಗೌಡರು siddaramaiah ನವರ ಪರ ಬ್ಯಾಟಿಂಗ್ ಮಾಡಿದ್ರು. ಆದ್ರೀಗ bjp ನಾಯಕರು ಕೂಡ ಸಿದ್ದು ಪರ ಬ್ಯಾಟಿಂಗ್ ಮಾಡ್ತಿದ್ದಾರೆ. bjp ಮುಖಂಡ ಹಾಗೂ ಮಾಜಿ ಸಂಸದರಾದ ರಮೇಶ್ ಕತ್ತಿ ಅವರು ಕೂಡ siddaramaiah ಪರ ಬ್ಯಾಟ್ ಬೀಸಿದ್ದಾರೆ. siddaramaiah ಒಳ್ಳೆಯ ವ್ಯಕ್ತಿ, ಈಗ ಅವರ ಮೇಲೆ ಮೂಡ ಹಗರಣದ ಸಂಬಂಧ ಗೂಬೆ ಕೂರಿಸಲಾಗುತ್ತಿದೆ. ಇಂದಿನ ರಾಜಕಾರಣ ಬಹಳ ಬದಲಾಗಿದೆ ಅಂತೇಳಿ ರಮೇಶ್ ಕತ್ತಿ ಕಿಡಿಕಾರಿದ್ದಾರೆ. ಹಾಗಾದ್ರೆ ಮೂಡ ಪ್ರಕರಣದಲ್ಲಿ ಎಫ್ಐಆರ್ ದಾಖಲಾದ ತಕ್ಷಣ cm siddaramaiah ರಾಜೀನಾಮೆಗೆ bjp ನಾಯಕರು ಪಟ್ಟು ಹಿಡಿಯುತ್ತಿರೋದಕ್ಕೆ? ಕುಮಾರಸ್ವಾಮಿ ಬಿಎಸ್ವೈ ಮೇಲೂ ಎಫ್ಐಆರ್ಗಳು ದಾಖಲಾಗಿವೆಯಲ್ವಾ? ಇವರೇಕೆ ನೈತಿಕ ಹೊಣೆ ಹೊತ್ತು ತಮ್ಮ ಹುದ್ದೆಗಳಿಗೆ ರಾಜೀನಾಮೆ ಕೊಡ್ತಿಲ್ಲ? BJPಗರಿಗೆ ಸಚಿವ madhu bangarappa ಮತ್ತು ಕೃಷ್ಣ ಬೈರೇಗೌಡರು ಕೊಟ್ಟಿರೋ ಈ ತಿರುಗೇಟಿನ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.